ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಮುಬಾರಕ್ ಅವರು ಒಂದು 3 ದಿನ ಮೊದಲೇ ಬಂದು ಆಹ್ವಾನ ಕೊಟ್ಟರು. ಸರ್, ನೀವು ಖಂಡಿತ ಶನಿವಾರ ಬರಬೇಕು, ಒಂದಷ್ಟು ಸ್ಟೇಷನರಿ ಇಶ್ಯೂ ಮಾಡ್ತಿದೀವಿ ಮಕ್ಕಳಿಗೆ ಅಂತಂದ್ರು. ಖಂಡಿತ ಬರ್ತೀನಪ್ಪ, ಟೈಮ್ ಎಷ್ಟೊತ್ತಿಗೆ ಅಂತಂದು ಕೇಳಿದ್ದೆ ಅವತ್ತು. 11 ಗಂಟೆಗೆ ಅಂದ್ರು. ನನಗೆ ಇವತ್ತು ಯಾವ್ದೋ ಒಂದು ಮೀಟಿಂಗ್ ಇತ್ತು, ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ತಾಲೂಕ್ ಪಂಚಾಯತಿಯಲ್ಲಿ. ಸೊ ಅವ್ರು ಅವತ್ತು ಹೇಳಿದ್ದಾರೆ 11 ಗಂಟೆಗೆ ಅಂದ್ಬಿಟ್ಟು ಆ ಮೀಟಿಂಗು ಮಿಸ್ ಮಾಡ್ಕೊಂಡು ನಾನು ಇವತ್ತು ಇಲ್ಲಿ ಬಂದೆ 11 ಗಂಟೆಗೆ. ಫೋನ್ ಮಾಡಿಲ್ಲ ಅವ್ರು ಇವತ್ತು ಯಾವ್ದನ್ನು. ಬೇರೆ ಯಾರನ್ನ ಮೀಟಿಂಗ್ ಅರೇಂಜ್ ಮಾಡಿದೆ, ನಾನು ಬಂದೆ 11 ಗಂಟೆಗೆ, ಅವ್ರು ಯಾರು ಕರೆದಿಲ್ಲ. ಸೊ ಇಲ್ಲೇನೋ ಬಿಡಿ, ಇನ್ನೊಂದ್ ದಿನ ಕರೀತಾರೆ ಹೋಗೋಣ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಸರ್ಕಾರಿ ಶಾಲೆಯಲ್ಲಿ ಈ ತರ ಒಂದು ತಂಡ ಬಂದ್ಬಿಟ್ಟು ಆ ಸರ್ಕಾರಿ ಶಾಲೆ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತು ಒಂದಷ್ಟು ಬಡ ಜನರ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಗೆ ಹೋಗೋದು ಅನ್ನೋ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ. ಎಂತವ್ರು ಸಹ ನನ್ನ ಮಗು ಕಾನ್ವೆಂಟ್ ಅಲ್ಲಿ ಓದ್ಬೇಕು, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ಬೇಕು ಅಂತ. ಇಲ್ಲಿಗೆ ಯಾರು ಹೋಗ್ತಾರೆ? ಏನೂ ಇಲ್ಲದೆ ಅಂತವ್ರು, ಪಾಪ ತೀರಾ ಜೀವನ ಮಾಡೋದಕ್ಕೆ ಕಷ್ಟ ಇರೋಂಥವ್ರು ಪೋಷಕರು ಮಾತ್ರ ಇಂಥ ಶಾಲೆಗೆ ಕಳಿಸ್ತಾರೆ ಅನ್ನೋ ಪರಿಸ್ಥಿತಿ ಆಗಿದೆ. ನಾವೆಲ್ಲ ಓದೋವಾಗ ಬರೀ ಸರ್ಕಾರಿ ಶಾಲೆಯಲ್ಲೇ. ಯಾಕಂದ್ರೆ ನಾನು ಇವತ್ತೊಂದು PDO ಆಗಿ ಕೆಲಸ ಮಾಡ್ತಿದ್ದೀನಿ ಅಂದ್ರೆ, ನಾನು 1ನೇ ಕ್ಲಾಸಿಂದ ನನ್ನ ಡಿಗ್ರಿ ಮುಗಿಸಿರೋದನ್ನು ಸಹ ಸರ್ಕಾರಿ ಶಾಲೆ ಮತ್ತೆ ಸರ್ಕಾರಿ ಕಾಲೇಜು ಅಂತ ಹೇಳೋದಕ್ಕೆ. ಇದು ನನ್ನ ಮೂರನೇ ಗೌರ್ಮೆಂಟ್ ಕೆಲಸ. ನಾನು ಮೊದಲು ಪೊಲೀಸ್ ಆಗಿದ್ದೆ, ಮತ್ತೆ ಈ ಬೇರೆ ಇಲಾಖೆಗೆ ಹೋಗಿದ್ದೆ. ಈ PDO ಆಗಿರೋದು ನಾನು ಮೂರನೇ ಕೆಲಸ ಇದು. ಸೊ because of ನಾನು ಓದಿರೋದು ಸರ್ಕಾರಿ ಶಾಲೆ, ನನಗೆ ಸಿಕ್ಕಿದ್ದಂತ ಗುರುಗಳಿಂದ ನನ್ಗೆ ಈ ಒಂದು ಸಾಧನೆ ಮಾಡಕ್ ಸಹಕಾರ ಆಯ್ತು. ಇವತ್ತು ನಾವ್ ಈ ಕೆಲಸದಲ್ಲಿ ಇದ್ದೀವಿ ಅಂತಂದ್ರೆ ನಾವ್ ಎಲ್ಲಿಂದ ಬಂದಿದ್ದೀವೋ ಅದನ್ನ ನಾವ್ ಯಾವತ್ತೂ ಮರಿಬಾರ್ದು. ಆಯ್ತು, ನನ್ ಕೆಲಸ ಸಿಕ್ಕಿದೆ, ನಾನಾಯ್ತು, ನನ್ ಕುಟುಂಬ ಆಯ್ತು, ನನ್ಗೆ ಯಾಕೆ ನಾನು ಪೊಲೀಸ್ ಕೆಲಸ ಬಿಟ್ಟೆ ಅಂತಂದ್ರೆ, ಇದು ರೂರಲ್ ಡೆವಲಪ್ಮೆಂಟ್. ಒಂದಷ್ಟು ಜನ ಹಳ್ಳಿಗಳಿಗೆ, ಹಳ್ಳಿಗಳು ಇವಾಗ್ಲೂ ಸಹ ನಮ್ಮ ದೇಶದಲ್ಲಿ ಹಿಂದೆ ಉಳಿದಿದ್ದಾವೆ. ಒಂದಷ್ಟು ಸರ್ವಿಸ್ ನನ್ನ ಕೈಯಲ್ಲಿ ಆಗ್ಬೇಕು, ಮಾಡ್ಬೇಕು. ಎಲ್ಲಿಂದ ಮಾಡ್ಬೇಕು? ಒಂದು ದೇಶ ಅಭಿವೃದ್ಧಿ ಆಗಿದೆ ಅಂದ್ರೆ ಏನು ಗೊತ್ತಾ ಮಾನದಂಡ? ಆ ದೇಶದಲ್ಲಿ ಆರೋಗ್ಯ ಸ್ಥಿತಿ ಚೆನ್ನಾಗಿದ್ಯಾ, ಶಿಕ್ಷಣದ ಗುಣಮಟ್ಟ ಹೆಂಗಿದೆ, ಜೀವನ ವಿಧಾನ ಯಾವ ರೀತಿ, ಈ ಮೂರನ್ನೇ ನೋಡೋದು. ನಿನ್ನ ಹತ್ರ ದುಡ್ಡಿದ್ಯಾ, ಮನೆ ಇದೆಯಾ, ಕಾರ್ ಇದೆಯಾ, ಯಾವ್ದನ್ನು ನಾವು ನೋಡೋದೇ ಇಲ್ಲ. ಈ ಮೂರ ಅಂಕಿಅಂಶಗಳ ಮೇಲೆ ಆ ದೇಶ ಡೆವಲಪ್ ಆಗಿದ್ಯಾ ಅಥವಾ ಹಿಂದೆ ಉಳಿದಿದ್ಯಾ. ಒಂದು ಆರೋಗ್ಯವಾಗಿರ್ಬೇಕು ಎಲ್ಲಾರು. ಆರೋಗ್ಯ ಇಲ್ಲ ಅಂದ್ರೆ ಕೆಲಸ ಮಾಡಕ್ಕಾಗತ್ತ ನಾವು? ಆಗೋದಿಲ್ಲ. ಶಿಕ್ಷಣ ಇರಬೇಕು. ನಾವೇನೇ ಕೆಲಸ ಮಾಡ್ಬೇಕಂತಂದ್ರು ಒಂದು ನಾಲೆಡ್ಜ್ ಇರ್ಬೇಕು. ಆ ನಾಲೆಡ್ಜ್ ಕೊಡೋದೇನು, ನಾವು ಕೆಲಸ ಸಿಗುತ್ತಾ ಬಿಡುತ್ತಾ, ಒಂದು ನಾಲೆಡ್ಜ್ ಕೊಡುತ್ತೆ, ನೀನ್ ಈ ತರ ಮಾಡ್ಬೇಕು, ಈ ತರ ಮುಂದೆ ಹೋಗ್ಬೇಕು, ಅದು ಶಿಕ್ಷಣ ಕೊಡುತ್ತೆ. ಮತ್ತೆ ಜೀವನ ಮಾಡೋದು ಹೇಗಂದ್ರೆ ಹಾಗೆ ಮಾಡೋದಲ್ಲ, ನಮ್ಗೆ ಆದಂತ ಒಂದು ಸಂವಿಧಾನ ಕಟ್ಟುಪಾಡು ಕೊಟ್ಟಿದ್, ನೀನ್ ಈ ತರನೇ ಬದುಕ್ಬೇಕು, ಈ ತರ ಸಮಾಜದಲ್ಲಿ ಬಾಳ್ಬೇಕು ಅಂತ. ಈ ಮೂರನ್ನ ಅರ್ಥಕೊಂಡ್ ಮಾಡಿದಾಗ ಮಾತ್ರ ಒಂದು ಸುಭದ್ರ ದೇಶ ಕಟ್ಟಕ್ಕಾಗತ್ತೆ, ನಾವು ಚೆನ್ನಾಗಿರ್ತೀವಿ. ನಾವ್ ಇವತ್ತೇನಿದ್ರೆ ಇಲ್ಲಿ ನಮ್ಮ ಮುಂದೆ ಕುತ್ಕೊಂಡಿದ್ದಾರೆ ಈ ಮಕ್ಳು, ಇನ್ನೊಂದು 10-15 ವರ್ಷಕ್ಕೆ ಅವರೇ ಈ ಒಂದು ಪ್ರಜೆಗಳಾಗಿರ್ತಾರೆ. ಓಟ್ ಹಾಕೋ ಹಕ್ಕು ಬಂದಿರುತ್ತೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಜಡ್ಜ್ ಮಾಡೋ ಅವ್ರಿಗೊಂದು ಸೆನ್ಸ್ ಇರುತ್ತಾಗ. ಅವ್ರಿಗೆ ಈ ವಯಸ್ಸಲ್ಲಿ ನಾವು ಒಳ್ಳೆ ಎಜುಕೇಶನ್ ಕೊಡ್ಬೇಕು. ಅವ್ರಿಗೇನು ತಪ್ಪಿರೋದಿಲ್ಲ. ನಾವು ಪಾಲಕರಾಗಿ ಏನಿದ್ವಿ ಪೋಷಕರು, ಆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು. ನಾವ್ ಎಷ್ಟೇ ಕಷ್ಟ ಪಡ್ಲಿ. ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ, ಅದ್ ನೋಡಿ ನೀವು. ಅದ್ ಕೋಇನ್ಸಿಡೆಂಟ್ ಆಗಿ ನನಗೆ ಸಿಕ್ಕಿದ್ದು. ಇಲ್ಲಿ ನೋಡಿ ಈ ಮಗು.
ಬ್ಯಾಗ್ ಹಾಕೊಂಡಿದೆ ಬೆನ್ನಿಗೆ, ಊಟ ಇಲ್ಲ ಮನೇಲಿ ತಿನ್ನೋದಕ್ಕೆ, ಅದಕ್ಕೆ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದೆ, ಊಟ ಇಲ್ಲ. ರಾತ್ರಿ ಮಾಡಿರೋ ತಂಗಳನ್ನ ಇದೆ, ಸಾರಿಲ್ಲ ಅದಕ್ಕೆ, ಬರೀ ಉಪ್ಪು ಹಾಕೊಂಡು ಅದಕ್ಕೆ ನೀರ್ ಹಾಕೊಂಡು ಊಟ ಮಾಡ್ತೀವಿ. ಸ್ಕೂಲ್ಗೆ ಹೋಗ್ಬೇಕು ಅಂತ ಇಷ್ಟ ಇದೆ ಅದಕ್ಕೆ, ಆದ್ರೆ ತಿನ್ನೋದಕ್ಕೆ ಊಟ ಇಲ್ಲ ಅದಕ್ಕೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋಂತ ಮಗು ಇದು ನೋಡಿ, ಉಪ್ಪು ಹಾಕೊಂಡು ಬರೀ ಸಾಲ್ಟ್ ಹಾಕೊಂಡು ನೀರ್ ಹಾಕೊಂಡು ತಿಂತಾ ಇದೆ. ಈ ತರ ಪರಿಸ್ಥಿತಿ ನಾವ್ ಯಾರಾದ್ರೂ ಬರ್ಬೇಕು ಅಂತ ಬಯಸ್ತೀವ ನಮ್ಮ ಮಕ್ಕಳಿಗೆ? ಎಷ್ಟೇ ಕಷ್ಟ ಆದ್ರೂ ಕೂಡ ನಮ್ಮ ಮಗು ಚೆನ್ನಾಗಿರ್ಬೇಕು, ಒಳ್ಳೆ ಬಟ್ಟೆ ಕೊಡ್ಬೇಕು, ಒಳ್ಳೆ ಊಟ ಕೊಡ್ಬೇಕು ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಎಲ್ಲಾ ಪೋಷಕರಲ್ಲೂ ಇರುತ್ತೆ. ಅದೇ ತರ ನಮ್ಮ ಮಗುಗ್ ಒಳ್ಳೆ ಶಿಕ್ಷಣ ಕೊಡ್ಬೇಕು. ಇದು ನೀವ್ ಯಾರೇ ಆಗಿರ್ಲಿ, ನೀವ್ ಇನ್ನೊಬ್ರಿಗೆ ಹೇಳಿ, education is very important weapon. ಅದು ಆ ಮಗು ನೀವು ಸಾಕದೇ ಇದ್ರೂ ಪರವಾಗಿಲ್ಲ, ನಿಮ್ಮನ್ನ ಸಾಕತ್ತೆ ಒಂದ್ ದೇಶ ಕಟ್ಟುವಂತ ಮಗು ಆಗತ್ತದು. ಸೊ ಅದರಿಂದ ನೀವು ಒಳ್ಳೆ ಎಜುಕೇಶನ್ ಕೊಡ್ಬೇಕು. ನಮ್ ಸಾರ್ ಹೇಳಿದ್ರು, ಮುಜೀಬ್ ಸರ್ ಮಾತಾಡ್ತಿದ್ರು, ಈ ತರ ಇದ್ದವ್ರು ಯಾವ ತರ ಆಗಿದ್ದಾರೆ ಅಂತ. ಎಸ್, ಅದು ಆಗತ್ತೆ, ನಿಜವಾಗ್ಲೂ ಆಗತ್ತೆ ಎಜುಕೇಶನ್ ಮಾಡೋದ್ರಿಂದ. ನಾನ್ ನೋಡಿರುವಂತವ್ರು 8th fail ಆಗಿರೋರು, 10th fail ಆಗಿರೋರು ಇವತ್ತು ಸಬ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ. ನನ್ನ ಜೊತೆ ಓದಿದಂತವ್ರು, ನಾನು ರ್ಯಾಂಕ್ ಅಲ್ಲಿ ಬಂದ್ರು ಕೂಡ ಅವ್ರು ನಮ್ಮ ಹಿಂದೆ ಇದ್ದವರು ಇವತ್ತಾಗಿದ್ದಾರೆ. ಸೊ ಶಿಕ್ಷಣ ಆ ರೀತಿ ಬದಲಾವಣೆ ತರುತ್ತೆ ಪ್ರತಿಯೊಬ್ಬ ಮನುಷ್ಯನು ಕೂಡ. ಪ್ರತಿಯೊಬ್ಬರ ಹತ್ರ ಬದಲಾವಣೆ ಆದಾಗ ನಮ್ ದೇಶ ಚೆನ್ನಾಗಾಗತ್ತೆ. ಅಂತ ಶಿಕ್ಷಣಕ್ಕೆ ಕಟ್ಟು ಬಿದ್ದು ಇವತ್ತು ಈ ತರ ಮಕ್ಳು ಎಲ್ಲಾದ್ರೂ ಇದ್ದಾರಾ, ಸರ್ಕಾರಿ ಶಾಲೆಯಲ್ಲಿ ಇದ್ದಾರಾ, ಆ ಮಕ್ಕಳನ್ನ ನಾವು ಬೆಳವಣಿಗೆ ಮಾಡೋಣ ಅನ್ನೋ ಉದ್ದೇಶದಿಂದ ನಮ್ಮ ಹೈದರಿ ನಗರದ ಒಂದು CG and ED team ಅವರು ಇವತ್ತು ಈ ಒಂದು ಕಾರ್ಯಕ್ರಮ ಇಟ್ಕೊಂಡು ನಂಗೆ ತುಂಬಾ ಸಂತೋಷ ತಂತು. ಇನ್ನೊಂದು ಹೇಳ್ಬೇಕಂದ್ರೆ, ಇದೇ ಹೈದರಿ ನಗರಲ್ಲಿ ಒಂದು ಬ್ರಿಲಿಯಂಟ್ ಪಬ್ಲಿಕ್ ಸ್ಕೂಲ್ ಅಂತ ಇದೆ ಸರ್. ಸೊ ನಮ್ಮ ಮಿಸಸ್ ಒಂದು D.Ed course ಮಾಡಿ BA ಏನೋ ಮಾಡಿದ್ದಾರೆ. ಏನೋ ಮಾಡಕ್ಕಾಗಿಲ್ಲ ಅಂದ್ರೆ ಒಂದಷ್ಟು ಮಕ್ಕಳಿಗೆ ಎಜುಕೇಶನ್ ಕೊಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಮಿಸಸ್ ನ ಕೂಡ ನಾನು ಅಲ್ಲಿ ಟೀಚರ್ ಆಗಿ ಕಳಿಸ್ತಾ ಇದ್ದೀನಿ ಬ್ರಿಲಿಯಂಟ್ ಪಬ್ಲಿಕ್ ಸ್ಕೂಲ್ ಅಲ್ಲಿ. ಅವರು ಅಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಅಂದ್ರೆ ಮಕ್ಕಳಿಗೂ ಶಿಕ್ಷಕರಿಗೂ ಆ ತರ ಬಾಂಧವ್ಯ ಇರುತ್ತೆ. ನೀವಿರೋ ಮಕ್ಕಳೆಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಶಿಕ್ಷಕರು ಏನ್ ಹೇಳ್ತಾರೆ ಅದನ್ನ ಮನನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಶಿಕ್ಷಕರಿಗೆ ಗೌರವ. ನೀವೇನ್ ಕಲಿಬೇಕು, ಬರೀ ಪಾಠ ಕಲ್ತ್ರೆ ಮಾತ್ರ ನೀವು ಒಳ್ಳೆಯವರಾಗಕ್ ಸಾಧ್ಯ ಇಲ್ಲ. ತಂದೆ ತಾಯಿ ಹೇಳಿದ್ದು ಕೇಳ್ಬೇಕು, ಅವರೆಲ್ಲ ನೀವು ಒಳ್ಳೇದಕ್ಕೆ ಹೇಳ್ತಾರೆ. ಶಿಕ್ಷಕರು ಏನ್ ಹೇಳ್ತಾರೆ, ಅವ್ರು ಹೊಡಿಬೋದು ಒಂದ್ ಏಟು, ಏನಕ್ಕೆ ಹೇಳ್ತಾರೆ, ನಾಳೆ ದಿನ ನಿನ್ ದಾರಿ ತಪ್ಪಬಾರ್ದು ಅಂತ ಹೇಳ್ತಾರೆ. ಅದನ್ನ ನೀವು ತಪ್ಪಾಗಿ ತಿಳ್ಕೊಬಾರ್ದು. ಅವ್ರು ಗೌರವ ಕೊಡ್ಬೇಕು, ದೊಡ್ಡವ್ರು ಬಂದ್ರೆ ಗೌರವ ಕೊಡ್ಬೇಕು. ಆವಾಗ ಮಾತ್ರ ನೀವು 18 ವರ್ಷ ಮಕ್ಕಳಾದಾಗ ಒಳ್ಳೆ ಪ್ರಜೆ ಆಗ್ತೀರಾ, ನಿಮ್ಮ ಜೀವನ ಅನ್ನೋದು ಒಳ್ಳೆ ದಾರಿಯಲ್ಲಿ ಹೋಗುತ್ತೆ. ನಿಮ್ಮನ್ನ ನೋಡಿ ಇನ್ನೊಂದಷ್ಟು ಜನ ನಿಮ್ಮನ್ನ ಫಾಲೋ ಮಾಡ್ತಾರೆ. ಇಂಥ ಮಕ್ಕಳಿಗೋಸ್ಕರ ಇವತ್ತು ಅವ್ರು ಬಂದ್ಬಿಟ್ಟು ಒಂದು ಲೇಖನ ಸಾಮಗ್ರಿ ವಿತರಣೆ ಮಾಡ್ಬೇಕು ಅಂತ ಬಂದಿದ್ದಾರೆ. ಸರ್, I will ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನೀವು ಇದನ್ನ ಇಲ್ಲಿಗೆ ಕೊನೆ ಮಾಡಬೇಡಿ. ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು ಜನ ಸೋಷಿಯಲ್ ಸರ್ವಿಸ್ ಮಾಡೋರು ಇದ್ದಾರೆ, ಬೇರೆ ಬೇರೆ ರೀತಿಯೆಲ್ಲ ಮಾಡೋರು ಇದ್ದಾರೆ. ಬಟ್ ಅವ್ರ ಎಜುಕೇಶನ್, ನಾನು ಹೇಳದ್ನಲ್ಲ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಏನಿದೆ ಒಂದು ದೇಶದ್ದು, ಅದ್ರಲ್ಲಿ ಒಂದನೇ ಶಿಕ್ಷಣಕ್ಕೆ ಅವರು ಗುರುತಿಸ್ಕೊಂಡು ಇದು ಬಂದಿದ್ದಾರೆ ಅವರು. ಸರ್, ನೀವು ನಮ್ಮದು ಒಂದು ಬಾರ್ಡರ್ ಪಂಚಾಯತಿ, ಇದು ತುಂಬಾ ಹಿಂದುಳಿದಿರೋ ಪ್ರದೇಶ, ನಮ್ಮಲ್ಲಿ ಸಹ ಈ ತರ ಸಮಸ್ಯೆಗಳು ನಾನು ಒಂದಷ್ಟು ಲಿಸ್ಟ್ ಔಟ್ ಮಾಡಿ ಇಟ್ಕೊಂಡಿದ್ದೀನಿ, ಈಗ ಹೋಗ್ತಿದ್ದೀನಿ. ಏನೇನ್ ಅವಶ್ಯಕತೆ ಇದೆ ನಾವು ಸಹಕಾರ ಮಾಡ್ತೀವಿ ಸರ್ಕಾರದಿಂದ. ನಿಮ್ಮಂತ ಒಂದು ಸರ್ಕಾರೇತರ ಸಂಸ್ಥೆಗಳು ನಮ್ ಜೊತೆ ಕೈ ಜೋಡಿಸಿ.
ನಮ್ಮೊಂದು ಶಿಕ್ಷಣ ಗುಣಮಟ್ಟ ಬೆಳೆಸ ನಮ್ಮ ಮಕ್ಕಳು ಚೆನ್ನಾಗಾಗ್ಲಿ. ಯಾಕಂದ್ರೆ ನಾವ್ ಇವತ್ತಿರ್ತೀವಿ, ನಿಮ್ದು 20 ವರ್ಷಕ್ಕೆ ನಮ್ಗೆ ವಯಸ್ಸಾಗಿರುತ್ತೆ, ಅವತ್ ನೀವೇ ಈ ದೇಶ ಕಟ್ಟುವಂತ ನಾಗರಿಕ ಆಗಿರ್ತೀರಾ. ಸೊ ಆದ್ರಿಂದ ಈ ತರ ಒಂದು ಕಾರ್ಯಕ್ಕೆ ಅವ್ರ ಕೈ ಹಾಕಿರೋ ನಿಜಕ್ಕೂ ಒಂದು ಶ್ಲಾಘನೀಯ ವಿಚಾರ. ಅವ್ರಿಗೊಂದು ನಾನು ಧನ್ಯವಾದಗಳನ್ನ ಅರ್ಪಿಸುತ್ತಾ, ಒಂದು ಏನ್ sir, career guidance and education development. ನಮ್ಮ ಒಂದು 14 ಹಳ್ಳಿ ಇದೆ ಸರ್ ನಮ್ಮಲ್ಲಿ. ಎಲ್ಲೆಲ್ಲಿ ಒಂದಷ್ಟು ಸಮಸ್ಯೆ ಇದೆ, ಏನಿಲ್ಲ, ಸಣ್ಣ ಪುಟ್ಟ ಇದೆ. ಈಗ ಮೇಡಮ್ ಅವ್ರು ಹೇಳಿದ್ರು ನಮ್ಗೊಂದು ಕೊಠಡಿ ವ್ಯವಸ್ಥೆ ಮಾಡ್ಕೊಡಿ ಅಂತ. ಅದು ನಮ್ಮ ಜವಾಬ್ದಾರಿ, ನಾನು ಮಾಡ್ಕೊಡ್ತೀನಿ ಪಂಚಾಯತಿಂದ. ಆ ಮಕ್ಕಳಿಗೆ ಕುತ್ಕೊಳ್ಳೋದಕ್ಕೆ ಒಂದು ಡೆಸ್ಕ್ ಆಗಿರ್ಬೋದು, ಈ ತರ ಆಗಿರೋ ಒಂದು ಡಿಜಿಟಲ್ ಕ್ಲಾಸಸ್ ಮಾಡೋ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಈಗಿನ ಎಜುಕೇಶನ್ ವ್ಯವಸ್ಥೆಗೆ ತಕ್ಕಂಗೆ ನಮ್ಮ ಮಕ್ಕಳನ್ನ ನಾವು ಬೆಳೆಸ್ಬೇಕಾಗತ್ತೆ. ಆವಾಗ ಮಾತ್ರ ಸರ್ಕಾರಿ ಶಾಲೆಗೆ ಮಕ್ಕಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ಆ ಕಾನ್ವೆಂಟ್ ಅನ್ನೋ ಮೋಹನ್ ತಪ್ಪಿಸ್ಕೊಂಡು ಇಲ್ಲಿಗೂ ಜನ ಬರೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆಲ್ಲ ನಾವು, ನೀವು, ನಮ್ಮ ಸಮಾಜ ಕೈ ಜೋಡಿಸ್ಬೇಕು, ನಮ್ಮ ಸರ್ಕಾರಿ ಶಾಲೆಗಳು ಬೆಳೆಸ್ಬೇಕು ಅಂತ ಹೇಳ್ತಾ, ನನ್ನೊಂದು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಅತಿಥಿಯಾಗಿ ಆಹ್ವಾನಿಸಿ ನನ್ನ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.